ಹುಬ್ಬಳ್ಳಿಯಲ್ಲಿ ಯುವತಿ ಅಂಜಲಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆರೋಪಿ ಗಿರೀಶ್ನನ್ನ ವಶಕ್ಕೆ ಪಡೆದುಕೊಳ್ಳಲಾಗಿದೆ. ಸಿಐಡಿ ಅಧಿಕಾರಿಗಳು ಆತನನ್ನ ವಶಕ್ಕೆ ಪಡೆದುಕೊಂಡು ತೀವ್ರ ರೀತಿಯಲ್ಲಿ ವಿಚಾರಣೆಯನ್ನು ಕೂಡ ನಡೆಸ್ತಾ ಇದ್ದಾರೆ. ಕಿಮ್ಸ್ ಆಸ್ಪತ್ರೆಯಿಂದ ಕರೆತಂದು ಆತನ ವಿಚಾರಣೆಯನ್ನ ನಡೆಸಲಾಗಿದೆ. ಕೊಲೆ ಆರೋಪಿ ಗಿರೀಶ್ನನ್ನ ವಶಕ್ಕೆ ಪಡೆದುಕೊಂಡು ಕೊಲೆಯ ಹಿನ್ನೆಲೆ ಇರ್ಬೋದು, ಕೊಲೆಗೆ ಕಾರಣ ಇರ್ಬೋದು ಮತ್ತು ಕೊಲೆಗೆ ಸಂಬಂಧಪಟ್ಟಂತೆ ಇಂಚಿಂಚು ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ದಾರೆ. ಹುಬ್ಬಳ್ಳಿಯಲ್ಲಿ ಯುವತಿ ಅಂಜಲಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆಕೆಯ ತಂಗಿಯಾಗಿರುವಂತಹ ಯಶೋಧ ಮಾತಾಡಿದ್ದನ್ನು ನೀವು ಗಮನಿಸಿರ್ತೀರಿ. ತಪ್ಪಿತಸ್ಥನಿಗೆ ಶಿಕ್ಷೆ ಆಗಬೇಕು ಅನ್ನುವಂತಹ ಒಂದು ಧ್ವನಿಯನ್ನು ಆಕೆ ಎತ್ತಿದ್ದಾರೆ. ಇದರೆಲ್ಲ ನಡುವೆ ಆತ ಕೋಮಾದಲ್ಲಿದ್ದಾನೆ, ಆಸ್ಪತ್ರೆಯಲ್ಲಿ ಅವನಿಗಂತ ಚಿಕಿತ್ಸೆ ಕೊಡ್ತಿದ್ದಿರಲ್ಲ, ತಪ್ಪು ಮಾಡಿದವರಿಗೆ ಶಿಕ್ಷೆ ಆಗಬೇಕು ಅನ್ನುವಂತಹ ಧ್ವನಿ. ಇದೆಲ್ಲದರ ನಡುವೆ ಸ್ವಲ್ಪ ಆರೋಗ್ಯದಲ್ಲಿ ಚೇತರಿಕೆ ಕಂಡಿರುವಂತಹ ಗಿರೀಶ್ನನ್ನ ಇದೀಗ ವಶಕ್ಕೆ ಪಡೆದುಕೊಂಡಿರುವಂತಹ ಸಿಐಡಿ ಅಧಿಕಾರಿಗಳು ಯಾವ ರೀತಿಯ ತನಿಖೆಯನ್ನ ನಡೆಸ್ತಿದ್ದಾರೆ ಅಂತ ನಮ್ಮ ಹುಬ್ಬಳ್ಳಿ ಪ್ರತಿನಿಧಿ ಕಲ್ಮೇಶ್ ನೀಡ್ತಾ ಹೋಗ್ತಾರೆ. ಕಲ್ಮೇಶ್, ಆರೋಪಿ ಗಿರೀಶ್ನನ್ನ ಈಗ ವಶಕ್ಕೆ ಪಡೆದುಕೊಂಡಿರುವಂತಹ ಅಧಿಕಾರಿಗಳು ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ವಿಚಾರಣೆ ಯಾವ ಹಂತದಲ್ಲಿದೆ? ವಿಚಾರಣೆಯಲ್ಲಿ ಎಲ್ಲ ವಿಚಾರವನ್ನ ಆತ ಬಾಯ್ಬಿಟ್ಟಿದ್ದಾನ ಹೇಗೆ?
ಸಾವಂತ್ ನನ್ನ ಸಿಐಡಿ ಪೊಲೀಸರು ವಶಪಡಿಸಿಕೊಂಡಿರುವುದು. ಇಡೀ ಪ್ರಕ್ರಿಯೆಗಳು ಇವತ್ತು ಮಧ್ಯಾಹ್ನ 2:30 3 ಗಂಟೆಯಿಂದ ಆರಂಭಗೊಂಡಿದ್ದು, ಸಂಜೆಯವರೆಗೂ ಸಹ ಆತನೆಲ್ಲ ಪ್ರಕ್ರಿಯೆ ಮುಗಿಸ್ಕೊಂಡು ವಿಡಿಯೋ ಕಾನ್ಫರೆನ್ಸ್ ಮೂಲಕ ನ್ಯಾಯಾಧೀಶರು ಆತನನ್ನ ಸಿಐಡಿ ಎಂಟರ್ ಕೊಟ್ಟಿರೋದು. ಈಗ ಸಿಐಡಿ ಅಧಿಕಾರಿಗಳು ಸಹ ಹುಬ್ಬಳ್ಳಿಯ ಏನು ಬೆಂಡಿಗೇರಿ ಪೊಲೀಸ್ ಠಾಣೆ ಇದೆ, ಬೆಂಡಿಗೇರಿ ಪೊಲೀಸ್ ಠಾಣೆ ಕರೆದುಕೊಂಡು ಬಂದಿದ್ದಾರೆ. ಅಲ್ಲೇ ವಿಚಾರಣೆ ಮಾಡಿದ್ದಾರೆ. ಯಾಕಂದ್ರೆ ಅಲ್ಲಿಯ ಆತನ ಹಿಂದೆ ಇರ್ತಕ್ಕಂಥ ಪ್ರಕರಣಗಳಿರ್ಬೋದು ಮತ್ತು ಅಂಜಲಿ ಕುಟುಂಬಕ್ಕೂ ಇವನು ಏನು ಸಂಬಂಧ ಇತ್ತು, ಅಂಜಲಿಯ ಕುಟುಂಬಸ್ಥರು ಸಹ ಈತನ ಬಗ್ಗೆ ಕೆಲವು ಗುರುತರ ಆರೋಪ ಮಾಡಿದ್ರು. ಜೊತೆಗೆ ಈ ಅಂಜಲಿಯನ್ನ ಕೊಲೆ ಮಾಡುವ ಸಂದರ್ಭದಲ್ಲಿ ಈತನ ಮಾನಸಿಕ ಸ್ಥಿತಿ ಮತ್ತು ಅವರ ಪರಿಚಯ ಸಂಬಂಧ ಹೇಗಿತ್ತು ಮತ್ತು ಯಾಕೆ ಕೊಲೆ ಮಾಡಿದೆ, ಯಾವ ಕಾರಣಕ್ಕಾಗಿ ಕೊಲೆ ಮಾಡಿದೆ ಎಂಬುದರ ಬಗ್ಗೆ ಸಹ ಬಾಯಿ ಬಿಡಿಸಿದ್ದಾರೆ. ಮತ್ತು ಪ್ರಮುಖವಾಗಿ ಗಿರೀಶನ ತಾಯಿಯನ್ನ ಸಹ ಸಾವಿತ್ರಿಯಿಂದ ಅವರನ್ನು ಸಹ ಕರೆಸಿಕೊಂಡು ವಿಚಾರಣೆ ಮಾಡಿದ್ದಾರೆ. ಮತ್ತು ಅಲ್ಲಿ ಒಂದು ಪ್ರಕ್ರಿಯೆ ಆಗ್ಬೇಕಾಗ್ತದೆ. ಯಾಕಂದ್ರೆ ಈತನನ್ನು ವಶಪಡಿಸಿಕೊಳ್ಬೇಕಾದ್ರೆ ಕಾನೂನಾತ್ಮಕವಾಗಿ ಒಂದು ಪರವಾನಗಿ ಅಥವಾ ಒಂದು ಕಂಪ್ಲೇಂಟ್ ಏನೊಂದು ದೂರನ್ನ ಸ್ವೀಕರಿಸ ಮಾಡ್ಬೇಕಾದ್ರೆ ಎಲ್ಲಾ ಪ್ರಕ್ರಿಯೆಗಳನ್ನು ಮಾಡಿದ್ದಾರೆ. ಜೊತೆಗೆ ಆತ ಬಹು ಮುಖ್ಯವಾಗಿ ಅಂಜಲಿನ ಕೊಲೆ ಮಾಡ್ಲಿಕ್ಕೆ ಕಾರಣ ಏನು, ಅವರ ಪರಿಚಯ ಹೇಗಿತ್ತು, ಅವರ ಪರಿಚಯ ಹೇಗಾಯ್ತು ಮತ್ತು ಅವರ ಈತನ ಹಿನ್ನೆಲೆ ಏನರ ಬಗ್ಗೆ ಎಲ್ಲವನ್ನ ಮಾಹಿತಿಯನ್ನು ಕಲೆ ಹಾಕಿ ಅದನ್ನು ಬಾಯಿ ಬಿಡಿಸಿದ್ದಾರೆ. ಬಹಳ ಪ್ರಮುಖವಾಗಿ ಈತ ಬಾಯಿ ಬಿಟ್ಟಿರೋದು, ಅಂಜಲಿಗೂ ನನಗೂ ಬಹಳ ಪ್ರೀತಿ ಇತ್ತು, ನಾ ಪ್ರೀತಿ ಮಾಡ್ತಿದ್ದೆ, ಅವರು ನನ್ನ ಪ್ರೀತಿ ಮಾಡ್ತಾ ಇದ್ರು. ನಾವು ಎಲ್ಲ ಒಂದ್ ಕಡೆ ಗೌಪ್ಯವಾಗಿ ಮದುವೆ ಆಗ್ಲಿಕ್ಕೂ ಸಹ ದೇವಸ್ಥಾನದಲ್ಲಿ ತಯಾರಿದ್ದೀವಿ. ಜೊತೆಗೆ ಅವಳು ಸಹ ನನ್ನಿಂದ ಸಾಕಷ್ಟು ಆರ್ಥಿಕವಾಗಿ ಸಹಾಯನ ತೆಗೆದುಕೊಂಡಿದ್ದಳು. ಮತ್ತೆ ಕೊನೆಗೆ ಐದಾರು ನನ್ನ ಅವರ ನಾನು ಕೊಲೆ ಮಾಡೋ ಮುಂಚೆ 3 ತಿಂಗಳ ಮುಂಚೆ ನಾನು ಬೇರೆ ಬೇರೆ ಕೆಲಸಕ್ಕೆ ಹೋಗುವ ನನ್ನ ಜೊತೆ ಇರ್ತೇನೆ ಅಂತ ಹೇಳಿ ಮಾತು ಕೊಟ್ಟರು ಮತ್ತು ನನ್ನಿಂದ ಹಣಕಾಸನ್ನ ನೆರವನ್ನ ಪಡೆದಿದ್ದು. ಕೊನೆಗೆ ನಾನು ಮೈಸೂರಿಗೆ ಒಂದು ಕೆಲಸಕ್ಕೆ ಹೋಗ್ಬೇಕಾದಾಗ ಸಹ ನನ್ನ ಜೊತೆ ಬರುತ್ತೇನೆ ಅಂತ ಹೇಳೋದು. ಜೊತೆಗೆ ನಾನು ಏನು ಹೋಗುವ 2 ದಿನ ಮುಂಚೆ, ಕೊಲೆ ಮಾಡುವ 2 ದಿನ ಮುಂಚೆ ಅವಳಿಗೆ 1,000 ರೂಪಾಯಿ ಹಾಕಿದ್ದೆ. ಆದ್ರೆ ನಾ ಹಾಕಿದ್ರು ಸಹ ನನ್ನ ಫೋನನ್ನ ಬ್ಲಾಕ್ ಮಾಡಿದ್ರು ಎಂಬ ಮಾಹಿತಿಯನ್ನು ಕೊಟ್ಟಿದ್ದಾರೆ ಎಂಬ ಮಾಹಿತಿ ನಮಗೆ ಲಭ್ಯ ಆಗಿರ್ತಕ್ಕಂಥ ಮತ್ತು ಇನ್ನಿತರ ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ದಾರೆ. ಯಾಕಂದ್ರೆ ಈಗ ಸಹ ಮಹಜರು ಮಾಡ್ತಕ್ಕಂಥ ಕೆಲಸವನ್ನ ನಡೀತಾ ಇದೆ.
Okay,
ದಿವ್ಯಾ.
thank you Kalmesh ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ ಕೇಬಲ್ 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.